Hi everyone, welcome back to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮಹಾಭಾರತದ ಮತ್ತೊಂದು ಕಥೆಯನ್ನು ಕೇಳೋಣ ಬನ್ನಿ. ಕುರುಕ್ಷೇತ್ರದ ರಣಭೂಮಿಯಲ್ಲಿ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ನಿಧಾನವಾಗಿ ಕರಗೋಗ್ತಾ ಇತ್ತು. ಇಡೀ ರಣರಂಗ ಎಣಗಳ ರಾಶಿ ಉಯ್ದಂತೆ ಕಾಣ್ತಾ ಇತ್ತು. ಎಲ್ಲಿಂದಲೋ ಹಾರಿ ಬಂದ ರಣ ಹದ್ದುಗಳ ಹಿಂಡು ಎಣ ಯಾವುದೋ, ಗಾಯವಾಗಿ ಬಿದ್ದಿದ್ದ ಸೈನಿಕರ್ಯಾರೋ ಅರಿಯದ ಸ್ಥಿತಿ ನಿರ್ಮಾಣವಾಗಿತ್ತು. ಹರಿದ ನೆತ್ತರು ಎಣವನ್ನು ಕೆಸರಾಗಿಸಿದ್ರೆ, ಇದರ ನಡುವೆ ನಾಯಿ ನರಿಗಳು ನರಮಾಂಸಕ್ಕಾಗಿ ಕಿತ್ತಾಡ್ತಾ ಇದ್ರೂ, ಮತ್ತೊಂದು ಕಡೆ ಸೇನೆಯಲ್ಲಿ ಗಾಯಗೊಂಡಂತಹ ಅಶ್ವಗಳು, ಆನೆಗಳು, ಮುರಿದು ಬಿದ್ದ ರಥಗಳು, ತಮ್ಮವರ ಎಣಗಳನ್ನು ಹುಡುಕ್ತಾ ಕತ್ಲಲ್ಲಿ ಓಡಾಡ್ತಿದ್ದ ಕುಟುಂಬಗಳು, ಮಕ್ಕಳು, ವೃದ್ಧರು, ಇವೆಲ್ಲವನ್ನು ನೋಡಿ ಅಸಹಾಯಕತೆಯಿಂದ ನೋಡ್ತಾ ಒಂದು ಮೂಲೆಯಲ್ಲಿ ಅದೇ ರಣರಂಗದಲ್ಲಿ ಮಲಗಿದ್ದ ಒಂದು ಜೀವ ನಿಟ್ಟುಸಿರು ಬಿಡ್ತಾ ಇತ್ತು. ಒಂದೇ ಒಂದು ವ್ಯತ್ಯಾಸ ಅಂದರೆ ಆತ ಬೇರೆಲ್ಲರ ಥರ ನೆಲದ ಮೇಲೆ ಬಿದ್ದಿರಲಿಲ್ಲ. ಬರೀ ಬಾಣಗಳಿಂದಲೇ ನಿರ್ಮಿತವಾದಂತಹ ಶರಶಯ್ಯೆ ಅದು. ಅದರ ಮೇಲೆ ಪವಡಿಸಿದ್ದ ಆ ಮಹಾಯೋಧನ ಮೈತುಂಬ ಯುದ್ಧದಿಂದಾದ ಗಾಯಗಳು, ಮನಸ್ಸಿನ ತುಂಬ ಇಳಿ ವಯಸ್ಸಿನಲ್ಲೂ ಕೂಡ ತನ್ನ ಮೊಮ್ಮಕ್ಕಳು, ಬಂಧು ಬಾಂಧವರು, ಗೆಳೆಯರನ್ನು ಕಳ್ಕೊಂಡಂತಹ ನೋವು. ಯಾವುದಕ್ಕೆ ಕಣ್ಣೀರಿಡಬೇಕು ಅಂತ ಗೊತ್ತಾಗದೆ ಆತ ಮಂಕಾಗಿ ಬೆಂದು ಬಸವಳಿದಂತೆ ಕಾಣ್ತಿದ್ದ. ಆ ಮಹಾಪುರುಷ ಬೇರ್ಯಾರೂ ಅಲ್ಲ, ಮಹಾಭಾರತದ ಮೂಲಪುರುಷ, ಗುರು ಪಿತಾಮಹ, ಜ್ಞಾನವೃದ್ಧ, ಆಜನ್ಮ ಬ್ರಹ್ಮಚಾರಿಯಾದಂತಹ ಗಂಗಾತನಯ ದೇವವ್ರತ ಅರ್ಥಾತ್ ಭೀಷ್ಮ ಪಿತಾಮಹ. ಪಾಂಡವರ ಸೈನ್ಯವನ್ನು ಧೂಳೀಪಟ ಮಾಡಿ ಎಲ್ಲರ ಎದೆಯಲ್ಲಿ ನಡುಕ ಹುಟ್ಟಿಸಿದಂತಹ ಭೀಷ್ಮರಿಗೆ ಅದರ ಮರುದಿನವೇ ಶರಶಯ್ಯೆಯಲ್ಲಿ ಮಲಗುವ ಗಳಿಗೆ ಎದುರಾಗತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಈಗ ಆ ಸ್ಥಿತಿ ಬಂದಿದೆ. ಶರಶೈಯಲ್ಲಿ ಮಲಗಿದವನಿಗೆ ಸಾವಿನ ಹಂಗಂತೂ ಇರಲೇ ಇಲ್ಲ. ಆದರೆ ತಂದೆಯಿಂದ ಇಚ್ಛಾಮರಣಿಯಾಗುವಂತೆ ಪಡೆದುಕೊಂಡಿದ್ದ ವರವೇ ಶಾಪವಾಯಿತು ಅನ್ನೋ ನೋವು ಅಂತಿಮ ದಿನಗಳಲ್ಲಿ ಕಾಡಲಾರಂಭಿಸಿತ್ತು. ದೇವಲೋಕದ ಸುಂದರಿಯ ಮಗನಾದ್ದರಿಂದ ಆತನ ಸೌಂದರ್ಯಕ್ಕೆ ಎಡೆ ಇರಲಿಲ್ಲ. ಶೌರ್ಯ ಪರಾಕ್ರಮಕ್ಕಂತೂ ತ್ರಿಲೋಕದಲ್ಲಿ ಸರಿಸಾಟಿ ಯಾರಿರಲಿಲ್ಲ. ಬೇಡಿದ್ದರೆ ಬಯಸಿದ್ದರೆ ಬದುಕಲ್ಲಿ ದಕ್ಕದೇ ಇರುವಂಥದ್ದು ಯಾವುದು ಕೂಡ ಇರಲಿಲ್ಲ. ಇಷ್ಟಾದರೂ ಕೂಡ ಭೀಷ್ಮ ಅನ್ನೋ ಮಹಾಪುರುಷ ಜೀವನದ ಹೆಜ್ಜೆ ಹೆಜ್ಜೆಗೂ ತ್ಯಾಗಮಯಿ ಆಗ್ತಾನೆ ಹೋದ. ಬಾಲ್ಯದಲ್ಲಿ ತಂದೆಯ ವಾತ್ಸಲ್ಯದಿಂದ ವಂಚಿತನಾದನು. ಆನಂತರ ತಾಯಿಯ ಮಮತೆಯಿಂದ ದೂರ ಆದ.
ತನ್ನ ತಂದೆಗಾಗಿ ಚಕ್ರವರ್ತಿಯ ಪದವಿಯನ್ನೇ ತ್ಯಾಗ ಮಾಡಿದ. ಅರಸಿ ಬಂದ ಪ್ರೀತಿನ ಧಿಕ್ಕರಿಸಿದ್ದ. ಕೊನೆಯವರೆಗೂ ಸತಿ ಸಾಂಗತ್ಯವಿಲ್ಲದೆ ಬ್ರಹ್ಮಚಾರಿಯಾಗಿಯೇ ಇದ್ದುಬಿಟ್ಟ. ಅಡಿ ಅಡಿಗೂ ಆತ ಅನುಭವಿಸಿದ ಯಾತನೆ ಅಪವಾದಗಳಿಗೆ ಲೆಕ್ಕನೇ ಇಲ್ಲ. ತನ್ನೆದೆಯಲ್ಲಿ ಎಪ್ಪುಗಟ್ಟಿದ್ದ ನೋವನ್ನು ಕೊನೆಯವರೆಗೂ ಕಪ್ಪೆ ಚುಪ್ಪಿನಲ್ಲಿ ಮುತ್ತನ್ನ ಇಡೋ ರೀತಿ ಬಚ್ಚಿಟ್ಟು ನೋವುಂಡಿದ್ದ. ಇದನ್ನು ಬಿಟ್ಟರೆ ಭೀಷ್ಮ ಪಿತಾಮಹರಿಗೆ ಕೊನೆಗೆ ದಕ್ಕಿದ್ದಾದರೂ ಏನು? ವಿಧಿಯೇ ಆತನಿಗೆ ಸಾಲು ಸಾಲು ದುರಂತಗಳನ್ನು ತಲೆಗೆ ಕಟ್ಟಿ ಭೂಮಿಗೆ ಹಾಕಿರುವಾಗ ಅವುಗಳನ್ನು ಅನುಭವಿಸದೆ ಬೇರೆ ಮಾರ್ಗ ಆದರೂ ಏನಿತ್ತು? ಭೀಷ್ಮ ಸತ್ಯಸಂಧ, ಧರ್ಮಪಾಲಕ, ತ್ರಿಲೋಕ ಪರಾಕ್ರಮಿ. ಇಷ್ಟಾಗಿದ್ರೂ ಕೂಡ ಗತಜೀವನದ ಅದೊಂದು ಪ್ರಮಾದಕ್ಕೆ ಆತ ಬದುಕಿನುದ್ದಕ್ಕೂ ಅನುಭವಿಸಿದ ಯಾತನೆ ನಿಜಕ್ಕೂ ಅಪರಿಮಿತ. ಇಷ್ಟಕ್ಕೂ ಇಂದಿನ ಜನ್ಮದಲ್ಲಿ ನಡೆದ ಘಟನೆಯಲ್ಲಿ ಆತನ ತಪ್ಪಾದರೂ ಏನಿತ್ತು? ಹೆಂಡತಿಯ ಒತ್ತಾಯಕ್ಕೆ ಮಣಿದು ವಶಿಷ್ಠ ಮುನಿಗಳ ಆಶ್ರಮದಲ್ಲಿ ಕಾಮಧೇನುವಿನ ಮಗಳು ನಂದಿನಿಯನ್ನ ಅಪಹರಿಸಿದ್ದ. ಆ ಗೋಮಾತೆಯ ಮೋಹಕ ಸೌಂದರ್ಯಕ್ಕೆ ಮಾರು ಹೋಗ್ದವರಾದರೂ ಕೂಡ ಯಾರಿದ್ರು ಹೇಳಿ? ವಿಶ್ವರಥ ಕೌಶಿಕ ಆ ಕಾರಣಕ್ಕೆ ಅಲ್ವೇ ವಸಿಷ್ಠರಿಗೆ ಸವಾಲನ್ನು ಹಾಕಿ ಕಡೆಗೆ ವಿಶ್ವಾಮಿತ್ರರಾಗಿದ್ದು. ನಂದಿನಿಯ ಮೇಲಿನ ಮೋಹದಿಂದ ವಸು ಎಂಬ ತಾನು ಅವಿನಿಧಿಯ ದಾರಿಯನ್ನು ಅನುಸರಿಸಿದ್ದಲ್ಲದೆ ತನ್ನ ಸಹೋದರರನ್ನು ಕೂಡ ಅಪಹರಣ ಕಾರ್ಯಕ್ಕೆ ಸಹಕರಿಸುವಂತೆ ಪ್ರೇರೇಪಿಸಿದ್ದು. ಮೆಚ್ಚಿ ಬಂದ ಮಡದಿಯ ಮನಗೆಲ್ಲುವ ಧಾವಂತದಲ್ಲಿ ಕಳ್ಳತನದಂತಹ ಕೀಳು ಕಾರ್ಯಕ್ಕೆ ಮುಂದಾಗಿಬಿಟ್ಟ. ಅದು ಕೂಡ ಋಷಿವರ್ಯನ ಆಶ್ರಮದಲ್ಲಿದ್ದ ದೇವಧೇನುವನ್ನು ಆತ ಅಪಚಾರ ಎಸಗಿದ ಮೇಲೆ ನೆಮ್ಮದಿಯಾಗಿ ಉಳಿಯೋದುಂಟೆ? ಮಹಾಮುನಿ ವಸಿಷ್ಠರು ಅಂದರೆ ಸುಮ್ಮನೆನಾ? ತಮ್ಮ ತಪೋಬಲದಿಂದ ಅತಿಮಾನುಷ ಶಕ್ತಿಯನ್ನು ಕರಗತ ಮಾಡಿಕೊಂಡವರು. ದೇವಾನುದೇವತೆಗಳಿಗೆ ಕೂಡ ಸವಾಲು ಹಾಕಿ ನಿಲ್ಲಬಲ್ಲಂತಹ ಮಹಾನ್ ಸಿದ್ಧಿ ಪುರುಷರು ಅವರು. ಅಂಥವರ ಅಚ್ಚುಮೆಚ್ಚಿನ ಗೋವನ್ನು ಅಪಹರಿಸಿದ್ರೆ ಉಳಿಯೋದುಂಟೆ? ಆ ಕಾರಣಕ್ಕೆ ವಸಿಷ್ಠರು ಭೂಮಿಯ ಮೇಲೆ ಹುಲು ಮಾನವನಾಗಿ ಹುಟ್ಟು ಅಂತ ಶಾಪ ಕೊಟ್ಟು ವಸು ಮಾಡಿದ ಅಪರಾಧಕ್ಕೆ ಉಳಿದೇಳು ಜನ ಸಹೋದರಿಗೂ ಕೂಡ ಶಿಕ್ಷೆ ಆಯಿತು. ಕಾಡಿ ಬೇಡಿ ಕೇಳಿಕೊಂಡಿದ್ದಕ್ಕೆ ವಸಿಷ್ಠರ ಕೋಪ ಸ್ವಲ್ಪ ತಣ್ಣಗಾಗಿ ಮನ ಕರಗಿ ಏಳು ಜನರಿಗೆ ಹುಟ್ಟಿದ ತಕ್ಷಣ ಶಾಪ ವಿಮೋಚನೆ ಆಗುವಂತೆ ಆಶೀರ್ವಾದ ಮಾಡಿದ್ರು. ಆದರೆ ನಂದಿನಿಯನ್ನು ಅಪಹರಿಸಿದ್ದ ವಸು ಭೂಮಿಗೆ ಹೋಗಿ ಅಲ್ಲಿನ ಎಲ್ಲ ಕಷ್ಟ ಸುಖಗಳನ್ನು ಕರ್ಮಗಳನ್ನ ಅನುಭವಿಸಿ ಮರಳುವಂತೆ ಕರುಣಿಸಿದ್ರು. ಆದರೂ ಕೂಡ ಒಂದು ಆಶೀರ್ವಾದನ ಕೂಡ ಮಾಡ್ತಾರೆ ಅವರು. ಕೀರ್ತಿವಂತನಾಗಿ ಪ್ರಸಿದ್ಧಿ ಪಡೆಯುವಂತೆ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ಅಲ್ವೇ ಧರ್ಮ ಪರಿಪಾಲಕ ಶಾಂತನು ಹಾಗೂ ಅಪ್ರತಿಮ ಸುಂದರಿ ಗಂಗೆಯ ಎಂಟನೇ ಮಗನಾಗಿ ಜನಿಸಿದ್ದು.
ಬಾಣಗಳ ಮಂಚದ ಮೇಲೆ ಮಲಗಿದ ಭೀಷ್ಮನಿಗೆ ತನ್ನ ಜನ್ಮ ವೃತ್ತಾಂತ ಕಣ್ಣ ಮುಂದೆ ಬಂದು ಹೋದಂಗಾಯ್ತು. ಇವತ್ತು ಶರಶಯ್ಯಲ್ಲಿ ಮಲಗಿದ್ದೀನಿ ಅಷ್ಟೇ, ರಣರಂಗದಲ್ಲಿ ನಿಂತರೆ ನನ್ನ ಕೈ ತೋಳುಗಳ ಮುಂದೆ ಈಗಿನ ಯಾವ ಯುವಕರೂ ನಿಲ್ಲೋಕೆ ಸಾಧ್ಯ ಇಲ್ಲ ಅಂತ ಮನಸ್ಸಲ್ಲೇ ಮಾತಾಡ್ಕೊತಿದ್ದ ಭೀಷ್ಮರ ತುಟಿಯಂಚಿನಲ್ಲಿ ಒಂದು ಕಿರುನಗೆ ಲಾಸ್ಯ ಆಡ್ತು. ಆ ನಡುರಾತ್ರಿಯ ಸಮಯದಲ್ಲಿ ಹೆಣಗಳ ರಾಶಿ ಮಧ್ಯೆ ಮಲಗಿರುವ ಭೀಷ್ಮನಿಗೆ ತನ್ನ ಕಣ್ಣ ಮುಂದೆ ಯಾವುದೋ ಆಕೃತಿ ಬಂದಂತೆ ಆಯಿತು. ಆಗ ತನ್ನ ಮಂಜಾದ ಕಣ್ಣಿಂದ ಆ ಆಕೃತಿಯನ್ನು ನೋಡಿ ತೀರ ಕ್ಷೀಣ ದನಿಯಲ್ಲಿ ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ, ಯಾರಪ್ಪ ನೀನು ಅಂತ ಭೀಷ್ಮರು ಆತನನ್ನು ಕೇಳ್ತಾರೆ. ಅದೆಲ್ಲಿತ್ತೋ ಏನೋ ದುಃಖ, ಆತ ಚಿಕ್ಕ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅತ್ಬಿಟ್ಟಿದ್ದ. ನಾನು ಪಿತಾಮಹ ರಾಧೇಯ ಸೂತಪುತ್ರ ಅಂತ ಆ ವ್ಯಕ್ತಿ ಹೇಳ್ತಾನೆ. ಆ ರಾಧೆಯ ಹೆಸರು ಕೇಳಿದಾಕ್ಷಣ ಭೀಷ್ಮರಿಗೆ ಕಸಿವಿಸಿಯಾಯಿತು. ಪಿತಾಮಹ ರಣರಂಗದಲ್ಲಿ ಇರೋವರೆಗೂ ಯುದ್ಧ ಭೂಮಿಯತ್ತ ಹೆಜ್ಜೆ ಇಡೋದಿಲ್ಲ ಅಂತ ಶಪಥ ಮಾಡಿದ್ದವನು ಅವನೇ. ಈಗ ಪಿತಾಮಹರನ್ನ ಭೇಟಿಯಾಗೋಕೆ ಬಂದಿದ್ದಾನೆ. ವಿಧಿ ಆಟ ಅಂದರೆ ಇದೆ ಅಲ್ವಾ? ಯಾವುದರಿಂದ ನಾವು ದೂರ ಹೋಗಬೇಕು ಅಂತ ಬಯಸ್ತಾ ಇರ್ತೀವೋ ಕೊನೆಗೆ ಅದನ್ನೇ ಅರಸಿ ಹೋಗುವಂಥ ಅನಿವಾರ್ಯತೆ ಉಂಟಾಗುತ್ತೆ. ಇದೆಲ್ಲ ವಿಧಿಲಿಖಿತ ಆಗಿರುತ್ತೆ. ರಾಧೇಯನ ಜನ್ಮ ವೃತ್ತಾಂತವನ್ನೆಲ್ಲ ಭೀಷ್ಮ ಕಣ್ಮುಂದೆ ತಂದ್ಕೊಳ್ತಾನೆ. ಆಗ ಅವರು ಸೂತಪುತ್ರನನ್ನು ಉದ್ದೇಶಿಸಿ ಹೇಳ್ತಾರೆ, ಮಗು ಸೂತಪುತ್ರ ಅನ್ನೋ ಕೀಳಿರಿಮೆ ನಿನಗ್ಯಾಕೆ? ನೀನು ಕುಂತಿಪುತ್ರ. ಆ ಮಾತುಗಳನ್ನು ಕೇಳಿಸಿಕೊಂಡಂತಹ ಕರ್ಣನಿಗೆ ಸಿಡಿಲೆರಗಿದಂತಾಗುತ್ತೆ. ಇದಾಗಿತ್ತು ಇವತ್ತಿನ ಮಹಾಭಾರತದ ಕತೆ. ಮುಂದಿನ ಕಥೆಯನ್ನು ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ನನ್ನ ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದಲ್ಲೇ ಈ ಮಹಾಭಾರತ ಕತೆಗೆ ನಿಮ್ಮ ಒಂದು ಲೈಕ್ ಕೊಡಿ, ಹಾಗೆ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಈ ಚಾನಲನ್ನು ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಸಜೆಸ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಕಥೆಯನ್ನು ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. ಧನ್ಯವಾದಗಳು. Take care. Bye.